ನಮಸ್ತೆ ಸ್ನೇಹಿತರೆ, ಕಳೆದ ಹತ್ತು ದಿನದಿಂದ ದರ್ಶನ್ ಅವರ ಸುದ್ದಿ ಬಿಟ್ಟು ಬೇರೆ ಯಾವುದೇ ಸುದ್ದಿ ನಮ್ಮ ರಾಜ್ಯದಲ್ಲಿ ಕಾಣ್ತಿಲ್ಲ. ಕ್ಷಣ ಕ್ಷಣಕ್ಕೂ ರೋಚಕವಾಗಿ ಮಾತನಾಡ್ತಾ ಜನರನ್ನ ತುಂಬ ಎಂಗೇಜ್ ಮಾಡಿ ಇಡಲಾಗ್ತಾ ಇದೆ. ಚುನಾವಣೆ ಇದ್ದಾಗಲೂ ಇಷ್ಟು ಬ್ರೇಕಿಂಗ್ ಸುದ್ದಿಗಳು ಇರಲಿಲ್ಲ, ಆದರೆ ಈಗ ದಿನಪೂರ್ತಿ ಬ್ರೇಕಿಂಗ್ ನ್ಯೂಸ್ಗಳೇ ತುಂಬಿ ತುಳುಕ್ತಾ ಇದ್ದಾವೆ. ರೇಣುಕಾಸ್ವಾಮಿ ಹತ್ಯೆಯಲ್ಲಿ ಅಕಸ್ಮಾತ್ ದರ್ಶನ್ ಅವರ ಪಾಲು ಇದ್ದರೆ ಕಾನೂನು ರೀತಿಯ ಅವರಿಗೆ ಶಿಕ್ಷೆ ಆಗಲೇಬೇಕು, ಆಗತ್ತೆ ಸಹ. ಪೊಲೀಸ್ ಇಲಾಖೆ ಹಾಗೂ ಅಧಿಕಾರಿಗಳು, ತನಿಖಾಧಿಕಾರಿಗಳು ಯಾರಿದ್ದಾರೆ, ಈಗ ದರ್ಶನ್ ಅವರ ಪ್ರಕರಣದಲ್ಲಿ ತೋರಿಸುತ್ತಿರುವಂತಹ ನಿಷ್ಠೂರವಾದಿತನ, ದಕ್ಷತೆ, ನಿಷ್ಪಕ್ಷಪಾತತೆ ಹಾಗೂ ಪ್ರಾಮಾಣಿಕತೆಯಲ್ಲಿ ನ್ಯಾಯಾಲಯಕ್ಕೆ ಆರೋಪ ಪಟ್ಟಿ ಅಂದರೆ ಚಾರ್ಜ್ ಶೀಟ್ ಸಲ್ಲಿಸುವವರೆಗೆ ಇವರು ಕಾಯ್ದುಕೊಳ್ಬೇಕಾಗತ್ತೆ. ಸಾಕ್ಷಿಗಳ ಹಾಗೂ ಸಾಕ್ಷ್ಯಾಧಾರಗಳನ್ನು ಪ್ರಾಮಾಣಿಕವಾಗಿ ನ್ಯಾಯಾಲಯಕ್ಕೆ ಇವರು ಸಲ್ಲಿಸಬೇಕು. ಸತ್ಯಾಸತ್ಯತೆಯ ಆಧಾರದ ಮೇಲೆ ಅಪರಾಧಿಗೆ ಈ ಎಲ್ಲ ಕಾರಣಗಳಿಂದಾಗಿ ಶಿಕ್ಷೆ ಆಗೇ ಆಗುತ್ತೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪವಿತ್ರ ಗೌಡ ಮತ್ತು ದರ್ಶನ್ ಅವರ ನಡುವಿನ ಸಂಬಂಧ ಗೆಳೆತನವೋ ಅಥವಾ ಬೇರೆ ಏನೇ ಆಗಿರಲಿ, ಅವರ ಸಂಬಂಧದ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸುವ ಅಥವಾ ಪ್ರತಿಭಟಿಸುವಂತಹ ಏಕೈಕ ಹಕ್ಕುದಾರರು ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರು ಮಾತ್ರವೇ ಆಗಿರ್ತಾರೆ. ವಿಜಯಲಕ್ಷ್ಮಿ ಅವರೇ ಅಸಮಾಧಾನ ವ್ಯಕ್ತಪಡಿಸದಿದ್ದರೆ, ಪ್ರತಿಭಟನೆ ಮಾಡದಿದ್ದರೆ ಮತ್ಯಾರಾದರೂ ಆ ಸಂಬಂಧವನ್ನು ಖಂಡಿಸಿ ಪ್ರಯೋಜನವಾದರೂ ಏನಿರುತ್ತೆ ಅಂತ. ಪವಿತ್ರ ಗೌಡ ಅವರಿಗೆ ಅವಮಾನ ಮಾಡೋದ್ರಿಂದ ಲಾಭವಾದರೂ ಏನು ಇವರಿಗೆ ಅಂತ. ಬದಲಾಗಿ ಈ ಎಲ್ಲ ವಿಚಾರದಲ್ಲೂ ಪವಿತ್ರ ಗೌಡ ಮೇಲೆ ಆಕೆಯನ್ನು ಟ್ರೋಲ್ ಮಾಡ್ತಾ ಮತ್ತಷ್ಟು ನಿಂದಿಸುವಂತಹ ಕೆಲಸ ಮಾಡಲಾಗ್ತಾ ಇದೆ. ಇಲ್ಲಿ ಇನ್ನೊಂದು ವಿಚಾರವನ್ನು ನಾವು ಮರೀತಿರೋದು, ಪವಿತ್ರ ಗೌಡ ಅವರಿಗೆ ತನ್ನ ಗಂಡಸ್ತನ ನಿರೂಪಿಸುವಂತಹ, ಆಕೆಯನ್ನು ನಿಂದಿಸುವ ಕೊಳಕು ಮನಸ್ಥಿತಿ ರೇಣುಕಾಸ್ವಾಮಿ ಅವರಿಗೆ ಯಾಕೆ ಬೇಕಿತ್ತು ಅನ್ನುವಂಥದ್ದು. ಇಲ್ಲಿ ದರ್ಶನ್ ಮೇಲಿನ ದ್ವೇಷಕ್ಕೆ ಈ ತಪ್ಪಿನ ಬಗ್ಗೆ ಯಾರೂ ಸಹ ಮಾತಾಡ್ತಾ ಇಲ್ಲ ಅಂತ ಅನ್ಸುತ್ತೆ. ಇರಲಿ, ರೇಣುಕಾಸ್ವಾಮಿ ಅಂದರೆ ಹತ್ಯೆಯಾದ ಒಬ್ಬ ಯುವಕನಲ್ಲ. ರೇಣುಕಾಸ್ವಾಮಿ ಎಂಬುದು ಈ ದೇಶದ ಬಹುತೇಕ ಜನರ ಮನಸ್ಥಿತಿ. ರೇಣುಕಾಸ್ವಾಮಿ ಅಂದರೆ ನಾವು ಬದುಕುತ್ತಿರುವಂತಹ ಸಮಾಜ ಹಾಗೂ ಕಾಲ ಕಳೆಯುತ್ತಿರುವಂಥ ಸಾಮಾಜಿಕ ಜಾಲತಾಣ. ನಮಗೆ ತಮಗೆ ಸಂಬಂಧವೇ ಇರದ ಇತರರ ಬದುಕಿನ ಘಟನೆಗಳ ಬಗ್ಗೆ ನೀಚವಾಗಿ ಮಾತನಾಡುವಂತಹದ್ದು, ಪೋಸ್ಟ್ ಕಮೆಂಟು, ಅಶ್ಲೀಲ ಮೆಸೇಜ್ಗಳನ್ನು ಮಾಡುವಂತಹ ಸಮಾಜದ ರೇಣುಕಾಸ್ವಾಮಿಗಳು ತಮ್ಮ ಯೋಚನೆ, ಭಾಷೆ, ನಡವಳಿಕೆಯನ್ನು ತಿದ್ದುಕೊಳ್ಬೇಕಾದಂಥ ಅತ್ಯಗತ್ಯ ಈಗ ಈ ಪರಿಸ್ಥಿತಿ ಈಗ ತಂದು ಇಟ್ಟಿದೆ. ಈ ಘಟನೆಯಿಂದಾಗಿ ಈ ವಿಚಾರವನ್ನು ನಾವೆಲ್ಲರೂ ಗಂಭೀರವಾಗಿ ತೆಗೆದುಕೊಳ್ಬೇಕಾಗತ್ತೆ. ದರ್ಶನ್ ಅವರ ಅಭಿಮಾನಿಗಳನ್ನು ಒಳಗೊಂಡು ಭಾರತದ ಎಲ್ಲ ಸ್ಟಾರ್ ನಟರು, ರಾಜಕಾರಣಿಗಳು ಹಾಗೂ ಖ್ಯಾತನಾಮರ ಅಭಿಮಾನಿಗಳು ತಾವು ಆರಾಧಿಸುವ ವ್ಯಕ್ತಿಗಳ ಪ್ರತಿಸ್ಪರ್ಧಿಗಳ ಕುರಿತಾದಂಥ ಇವರು ಬಳಸುವಂತಹ ಭಾಷೆ, ಪ್ರತಿಸ್ಪರ್ಧಿಗಳ ಅಭಿಮಾನಿಗಳನ್ನು ಹೀಯಾಳಿಸ್ಲಿಕ್ಕೆ ಬಳಸುವಂತಹ ಭಾಷೆ ಬಹಳ ಕೆಳಮಟ್ಟದಲ್ಲಿದೆ, ಬಹಳ ಕೀಳು ಮಟ್ಟದಲ್ಲಿದೆ. ಅಭಿಮಾನದ ಅಮಲಲ್ಲಿ ಇವರು ಇದರಲ್ಲಿ ಯಾರಿರ್ತಾರೋ ಅವರ ಅಮ್ಮ, ಅಕ್ಕ, ತಂಗಿಯರ ಮೇಲೆ ಕಮೆಂಟುಗಳಲ್ಲೇ ಅತ್ಯಾಚಾರವನ್ನು ಮಾಡ್ತಾ ಇದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿರುವಂತಹ ಹುಡುಗಿಯರು ಹಾಗೂ ಮಹಿಳೆಯರಿಗೆ ಮೆಸೇಜ್ಗಳಲ್ಲಿ, ಕಮೆಂಟ್ಗಳಲ್ಲಿ ಚಿತ್ರಹಿಂಸೆ ಕೊಡ್ತಾ ಇದ್ದಾರೆ. ನಾಗರಿಕ ಸಮಾಜದಲ್ಲಿ ಇಂತಹ ಅನಾಗರಿಕರ ಸಂಖ್ಯೆ ಹೆಚ್ಚಾಗ್ತಾ ಬರ್ತಾ ಇದೆ. ಆಂಧ್ರದಲ್ಲಿ ಇತ್ತೀಚೆಗೆ ಒಬ್ಬ ಸ್ಟಾರ್ ನಟನ ಫ್ಯಾನ್ಸ್ ಒಂದು ಹೋಟೆಲನ್ನು ಧ್ವಂಸ ಮಾಡಿದ್ದನ್ನು ನೀವು ನೋಡಿರ್ಬೋದು. ಹಣೆಗೆ ಬೊಟ್ಟು ಹಿಡಿದ ಮೈ ತುಂಬ ಬಟ್ಟೆ ತೊಡದ ಗಂಡನಿಂದ ವಿಚ್ಛೇದನವನ್ನು ಪಡೆದ ತನ್ನ ಆಯ್ಕೆಯಂತೆ ಮದುವೆಯಾದ ಗಂಡಸಿನ ಸಮಕ್ಕೆ ಪಬ್ಬಿನಲ್ಲಿ ಕುಳಿತು ಕುಡಿಯುವ ಹೆಣ್ಣು ಮಕ್ಕಳು ಅಥವಾ ಮಹಿಳೆಯರ ಬಗ್ಗೆ ಒಬ್ಬೊಬ್ಬ ಗಂಡಸು ಅಥವಾ ಹುಡುಗನು ಅಸಹ್ಯದ ಭಾಷೆಯನ್ನು ಬಳಸ್ತಾರೆ. ಯಾರೋ ಧರಿಸುವ ಬಟ್ಟೆ, ಯಾರೋ ತಿನ್ನುವಂತಹ ಆಹಾರ, ಯಾರೋ ಯಾರದ್ದೋ ಬದುಕು, ಯಾರದ್ದೋ ವಿಚ್ಛೇದನ, ಯಾರದ್ದೋ ವಿವಾಹೇತರ ಸಂಬಂಧದಿಂದ ನಮಗೆ ಆಗುವಂತಹ ಲಾಭ ಆದರೂ ಏನು ಅಥವಾ ನಷ್ಟ ಆದರೂ ಏನು ಅನ್ನುವಂಥ ಯೋಚಿಸುವಂಥ ಸಾಮಾನ್ಯ ಪ್ರಜ್ಞೆಯೂ ಸಹ ಈಗಿನ ಸಮಾಜದಲ್ಲಿ ಇಲ್ಲ, ಈಗಿನ ಸಮಾಜದಲ್ಲಿ ಬೆಳೀತಿರುವಂಥವ್ರಿಗೆ ಇಲ್ಲ. ಸಾಮಾಜಿಕ ಸಭ್ಯತೆ ಕಾಪಾಡಿಕೊಳ್ಳದ ಅವಿದ್ಯಾವಂತ ಸಮಾಜವಾಗಿ ಮಾರ್ಪಾಡಾಗ್ತಾ ಇದೆ ಈಗಿನ ಸಮಾಜ. ಇದನ್ನು ರೇಣುಕಾಸ್ವಾಮಿಯ ಮನಸ್ಥಿತಿಯ ಸಮಾಜ ಎನ್ನದೆ ಬೇರೆ ವಿಧಿಯೇ ಇಲ್ಲ, ಬೇರೆ ದಾರಿಯೂ ಇಲ್ಲ. ಸಮಾಜ ತನ್ನನ್ನು ತಿದ್ದುಕೊಳ್ಬೇಕು. ನಾವು ಹಾಕುವಂಥ ಒಂದು ಪೋಸ್ಟ್, ಒಂದು ಕಮೆಂಟು, ನಾವು ಆಡುವ ಒಂದೊಂದು ಮಾತು, ಮಾಡುವ ಒಂದೊಂದು ಟ್ರೋಲ್ ಒಬ್ಬ ವ್ಯಕ್ತಿಯನ್ನು ಸಾಯಿಸಬಹುದು, ಒಂದು ಕುಟುಂಬವನ್ನು ಧೈರ್ಯಗೆಡಿಸಬಹುದು, ಅನಾಹುತಗಳಿಗೆ ಅಥವಾ ದುರಂತಗಳಿಗೆ ಇದು ಎಡೆ ಮಾಡಿಕೊಡ್ಬಹುದು. ತಮಿಳುನಾಡಿನಲ್ಲಿ ಇತ್ತೀಚೆಗೆ ನಡೆದ ಒಂದು ಘಟನೆಯನ್ನು ನೀವು ಗಮನಿಸಬೇಕು. ಅಪಾರ್ಟ್ಮೆಂಟ್ ಮನೆಯ ಕಿಟಕಿಯಿಂದ ಬಾಲ್ಕನಿಗೆ ಹೋದ ಮಗುವನ್ನು ಉಳಿಸ್ಕೊಂಡ್ರೂ ಸಹ ಸಾಮಾಜಿಕ ತಾಣಗಳ ಟ್ರೋಲ್ಗಳಿಂದಾಗಿ ಬೇಸತ್ತ ಆ ಮಗುವಿನ ತಾಯಿ ಆತ್ಮಹತ್ಯೆಯನ್ನು ಮಾಡಿಕೊಂಡ್ರು. ಆ ಮಗು ತಬ್ಬಲಿ ಆಗೋದಕ್ಕೆ ಈ ಸಮಾಜವೇ ಕಾರಣ. ಸಾರ್ವಜನಿಕ ಶೌಚಾಲಯದಲ್ಲಿ ಗಂಡಸೊಬ್ಬನ ಜೊತೆ ಕಾಣಿಸ್ಕೊಂಡ ಯಾಕಣ್ಣ ಎಂದ ಮಹಿಳೆಯ ಬದುಕು ದುರಂತದಲ್ಲಿ ಅಂತ್ಯವಾಗಲು ಕಾರಣ ಇದೇ ಸಮಾಜ ಅಂತ ನಾವು ನೆನಪಲ್ಲಿ ಇಟ್ಕೋಬೇಕಾಗ್ತದೆ. ತನಗಿಂತ ಕಿರಿಯ ವಯಸ್ಸಿನ ಹೆಣ್ಣನ್ನು ಮದುವೆಯಾದ ಶಂಕರಣ್ಣನನ್ನು ಕೊಂದದ್ದು ಸಹ ಇದೇ ಸಮಾಜ. ಬೇರೆಯವರ ಮಾನ ಮತ್ತು ಪ್ರಾಣಕ್ಕೆ ಕಂಟಕ ತರುವ ಸಮಾಜದ ಮನಸ್ಥಿತಿ ಬದಲಾಗಬೇಕು. ರೇಣುಕಾ ಸ್ವಾಮಿಯಲ್ಲಿ ಅಂತಹ ಒಂದು ಬದಲಾವಣೆ ಆಗಿಬಿಟ್ಟಿದ್ದರೆ ಇನ್ನು ನಾಲ್ಕು ತಿಂಗಳಲ್ಲಿ ಆ ಹುಡುಗ ತನ್ನ ಮುದ್ದಾದ ಮಗುವಿನ ಮುಖ ನೋಡಿಕೊಂಡು ಒಂದಷ್ಟು ಜವಾಬ್ದಾರಿಗಳನ್ನು ತಗೊಂಡು ಅಪ್ಪನಾಗಿ ಬದುಕ್ತಾ ಇದ್ದ. ಆದರೆ ಆ ಕೆಲಸ ಆಗಲೇ ಇಲ್ಲ. ತನ್ನ ಅಸಹ್ಯದ ಮನಸ್ಥಿತಿಯಿಂದಾಗಿ ಆತ ಪ್ರಾಣ ಕಳೆದುಕೊಂಡ. ಈಗ ರೇಣುಕಾಸ್ವಾಮಿ ಇಬ್ಬರಿಗೆ ಪಾಠವಾಗಿದ್ದಾನೆ. ತಾವು ಏನೇ ಮಾಡಿದರೂ ನಡೆಯುತ್ತದೆ ಅನ್ನುವಂತಹ ಹಣವಂತರಿಗೆ ಕಾನೂನಿನ ಭಯವನ್ನು ಹುಟ್ಟಿಸಿದ್ದಾನೆ. ಸಾಮಾಜಿಕ ಜಾಲತಾಣದಲ್ಲಿ ತಾವು ಹೇಗೆ ಕಮೆಂಟ್ ಮಾಡಿದರು, ಮೆಸೇಜ್ ಮಾಡಿದರೂ ನಡೆಯುತ್ತೆ ಎಂದುಕೊಂಡಂತಹ ಒಂದಷ್ಟು ಕ್ಷುದ್ರ ಜೀವಿಗಳಿಗೆ ಪರಿಣಾಮ ಏನಾಗಬಹುದು ಎಂಬುದನ್ನು ಕೂಡ ತಿಳಿಸಿ ಹೋಗಿದ್ದಾನೆ. ಅರಿತು ತಿದ್ದುಕೊಂಡ್ರೆ ಆರೋಗ್ಯಕರ ಸಮಾಜವಾಗಿ ಈ ಒಂದು ಸಮಾಜ ಬೆಳೆಯುತ್ತೆ. ಇನ್ನು ದರ್ಶನ್ ಹೇಗೆ ಪಾಠವಾಗಿ ಕಾಣಬಲ್ಲ ಅಂತ ನೋಡೋದಾದರೆ, ಮನುಷ್ಯನಿಗೆ ಅಹಂ ನೆತ್ತಿಗೆ ಏರಿದಾಗ ಏನೆಲ್ಲ ಅನಾಹುತಗಳು ಸಂಭವಿಸ್ತವೆ ಅನ್ನೋದನ್ನು ದರ್ಶನ್ ನೋಡಿ ಕಲಿಬೋದು. ಮನುಷ್ಯ ಆಲದ ಮರವಾಗಿ ಬೆಳೀತಿರುವಾಗ ಅಷ್ಟೇ ಶಾಂತ ಸ್ವಭಾವವನ್ನು ತನ್ನೊಳಗೆ ಬೆಳೆಸ್ಕೋಬೇಕಾಗ್ತದೆ. ತನ್ನ ಹೆಜ್ಜೆಗಳ ಬಗ್ಗೆ ಪ್ರಜ್ಞೆಯನ್ನು ಇಟ್ಕೋಬೇಕಾಗ್ತದೆ. ತನಗಿಂತ ಕಿರಿಯರಿಲ್ಲ ಅನ್ನುವಂತಹ ಮಾತನ್ನು ಸದಾ ಜಪಿಸ್ತಾ ಇರಬೇಕಾಗತ್ತೆ. ಇಲ್ಲದೆ ಹೋದರೆ ಯಾವುದೋ ಒಂದು ರೀತಿಯಲ್ಲಿ ಮನುಷ್ಯ ತಾನು ಹತ್ತಿಸ್ಕೊಂಡಿದ್ದಂಥ ಅಹಂ ಏನಿದೆ ಅದೇ ಅಹಂ ಮನುಷ್ಯನನ್ನು ಒಂದೇ ಸಾರಿ ಕೆಳಗಡೆ ಬೀಳಿಸುತ್ತೆ. ಈ ಪ್ರಜ್ಞೆಯನ್ನು ಈಗ ಜನ ಅರ್ಥ ಮಾಡಿಕೊಂಡು ನಡಿಬೇಕಾಗಿದೆ.
ಇನ್ನೊಂದು ವಿಚಾರ, ನಮ್ಮ ಮೀಡಿಯಾಗಳು ಮೀಡಿಯಾಗಳು ಈಗ ಹತ್ತು ದಿನದಿಂದ ಈ ಸುದ್ದಿಯನ್ನು ಪ್ರಸಾರ ಮಾಡ್ತಾನೆ ಬಂದಿದ್ದಾವೆ. ಆದರೆ ಇದು ಸುದ್ದಿಯಾಗಿ ಎಲ್ಲೂ ಇಲ್ಲ. ದರ್ಶನ್ ಮೇಲಿನ ದ್ವೇಷಕ್ಕಾಗಿ ಮಾಡ್ತಿರುವಂತೆ ಈ ಸುದ್ದಿಗಳು ಕಾಣ್ತಾ ಇದ್ದಾವೆ. ದರ್ಶನ್ ಕೊಲೆ ಮಾಡಿದ್ದನೋ ಇಲ್ವೋ ಇವೆಲ್ಲವನ್ನ ನಿರ್ಧಾರ ಮಾಡುವಂಥದ್ದು ಕೋರ್ಟ್. ಇನ್ನು ಚಾರ್ಜ್ ಶೀಟ್ ಸಹ ಮುಗಿದೇ ಇಲ್ಲ. ಈಗಲೇ ಆರೋಪಿಯನ್ನು ಅಪರಾಧಿಯನ್ನಾಗಿ ಮಾಡಲಾಗ್ತಾ ಇದೆ. ಇನ್ನು ಸ್ವಲ್ಪ ಅವಕಾಶ ಏನಾದರೂ ಈ ಮೀಡಿಯಾಗಳಿಗೆ ಕೊಟ್ಟಿದ್ದರೆ ಶಿಕ್ಷೆಯ ಪ್ರಮಾಣವನ್ನು ಸಹ ಇವರೇ ಕೊಟ್ಟು ಬಿಡ್ತಾ ಇದ್ರು. ನೀಟ್ ಪರೀಕ್ಷೆಯಲ್ಲಿನ ನಡೆದಿರುವಂಥ ಅನಾಹುತಗಳ ಬಗ್ಗೆ ಮೀಡಿಯಾಗಳು ಮಾತನಾಡಬೇಕಿತ್ತು, ಆದರೆ ಇವರು ಮಾತನಾಡ್ತಾ ಇಲ್ಲ. ಇದು ನಮ್ಮ ದೇಶದ ವಿದ್ಯಾರ್ಥಿಗಳ ಮೇಲೆ ಬಿದ್ದಿರುವಂಥ ಅತಿ ದೊಡ್ಡ ಹೊಡೆತ ಅಂತ ಮೀಡಿಯಾಗಳಿಗೆ ಯಾಕೆ ಅನ್ನಿಸ್ತಿಲ್ಲ ಅನ್ನೋದು ನಮಗೆ ಅರ್ಥ ಆಗ್ತಿಲ್ಲ. ಹಾಗೆಯೇ ಇ ವಿ ಎಂ ಆ್ಯಪ್ ಬಗ್ಗೆ ಇಡೀ ದೇಶ ಮಾತನಾಡ್ತಾ ಇದ್ದಾರೆ, ಆದರೆ ನಮ್ಮ kannada ಮೇನ್ ಸ್ಟ್ರೀಮ್ ಮೀಡಿಯಾಗಳು ಮಾತ್ರ ಮಾತನಾಡ್ತಾ ಇಲ್ಲ. ನೂರಾರು ಹೆಣ್ಣು ಮಕ್ಕಳ ಮಾನ ಪ್ರಾಣದ ವಿಚಾರವಾಗಿ ಇಡೀ ದೇಶದ ಅತಿ ದೊಡ್ಡ ಸೆಕ್ಸ್ ಸ್ಕ್ಯಾಂಡಲ್ ಆಗಿದ್ದಂಥ ಒಂದು ಕೇಸ್ ಬಗ್ಗೆ ಈಗ ಯಾರೂ ಸಹ ಮಾತನಾಡ್ತಾ ಇಲ್ಲ. ದರ್ಶನ್ ಬಿಟ್ಟು ಬೇರೆ ಸುದ್ದಿಯೇ ಇಲ್ಲ ಅನ್ನುವಂತೆ ಈಗ ಇದೊಂದೇ ಸುದ್ದಿಯನ್ನು ಹಿಡ್ಕೊಂಡು ಕೂತಿದ್ದಾರೆ. ದರ್ಶನ್ ಕೇಸ್ ಈ ಕ್ಷಣಕ್ಕೆ ಎಲ್ಲವೂ ಆಗುವಂಥದ್ದಲ್ಲ. ಇನ್ನು ಪೊಲೀಸರಿಗೆ ಬಹಳಷ್ಟು ಸಹ ಕೆಲಸ ಇದೆ. ನೂರಾರು ಪೇಜ್ಗಳಷ್ಟು ಚಾರ್ಜ್ ಶೀಟನ್ನು ಫೈಲ್ ಮಾಡಬೇಕಾಗತ್ತೆ. ಪ್ರತಿಯೊಂದು ಕ್ಷಣದ ಸಾಕ್ಷಿಗಳನ್ನು ದಾಖಲಿಸಬೇಕಾಗತ್ತೆ. ಇದು ಈ ಕಾಲಕ್ಕೆ ಮುಗಿಯುವಂಥದ್ದಲ್ಲ. ಪೊಲೀಸರ ಕೆಲಸ ಪೊಲೀಸರು ಮಾಡಲಿ, ಅಲ್ಲಿಯ ತನಕ ಉಳಿದವುಗಳ ಬಗ್ಗೆ ನಾವು ಮಾತನಾಡೋಣ ಅಂತ ಹೇಳ್ತಾ ಇದಿಷ್ಟು ನಿಮ್ಮೊಂದಿಗೆ ಹಂಚ್ಕೊಳ್ಬೇಕಾಗಿದ್ದಂಥ ಮಾತುಗಳು. ಮುಂದಿನ ಎಪಿಸೋಡ್ನಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗ್ತೀವಿ. ಎಲ್ರಿಗೂ ಧನ್ಯವಾದ.